ಗೈಸ್, ಇದೇನು ಗೊತ್ತಾ? ತಲೆಗೆ ಹಚ್ಚೋ ಮೆಹಂದಿ ಪೌಡರ್. ಅಂದರೆ ಮೆಹಂದಿ ಹಾಕಿಲ್ಲ ನಾನು, ಬೇರೆ ಪೌಡರು ಹೇರ್ ಗ್ರೋತ್ ಆಗೋದಕ್ಕೆ ಮತ್ತು ಬ್ಲ್ಯಾಕ್ ಆಗೋದಕ್ಕೆ. ಇದು ನಾನು ಹಚ್ಕೊಳಕ್ಕೆ ಮಾಡ್ಕೊತಾ ಇರೋದು. ನಾನು ಸೇಲ್ ಮಾಡ್ತೀನಿ ಇಲ್ಲೇ ನಮ್ಮ ಮನೆ ಹತ್ರ. ಬೇಕಾದವರಿಗೆ ಕೊಡ್ತೀನಿ. ಅವರಿಗೆ ಬರೀ ಡ್ರೈ ಪೌಡರ್, ಅವರೇ ನೈಟೆಲ್ಲ ಅದನ್ನು ಸೋಕ್ ಮಾಡಿ ಹಚ್ಕೋಬೋದು. ಅವರಿಗೆ ಬರೀ ಡ್ರೈ ಪೌಡರ್ ಕೊಡ್ತೀನಿ. ಹೇರು ತುಂಬಾ ಗ್ರೋತ್ ಆಗುತ್ತೆ ಮತ್ತು ಬ್ಲ್ಯಾಕ್ ಆಗುತ್ತೆ. ಗೈಸ್, ಇದೇನು ಗೊತ್ತಾ? ಜವಳಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಜವಳಿಕಾಯಿ ಪಲ್ಯ ಚಪಾತಿ. ಇದಕ್ಕೆ ಹೆಂಗೆ ಮಾಡೋದಂದರೆ, ಎಣ್ಣೆಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸಿ, ಆಮೇಲೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಜವಳಿಕಾಯಿ ಹಾಕಿ, ಆಮೇಲೆ ಇದಕ್ಕೆ ನಾನು ಮಾಡೋದು ಸಾಂಬಾರು ಪುಡಿ, ಖಾರದ ಪುಡಿ, ಸ್ವಲ್ಪ ಹುಚ್ಚೆಳ್ಳು ಪುಡಿ ಇಷ್ಟ ಹಾಕಿದ್ರೆ ಜವಳಿಕಾಯಿ ಪಲ್ಯ ರೆಡಿ. ಇದಕ್ಕೆ ಚಪಾತಿ ಮಾಡಬೇಕು. ನಾರಿನಂಶ ತರಕಾರಿಗಳನ್ನೆಲ್ಲ ತಿಂದರೆ ಡೈಜೆಷನ್ಗೆಲ್ಲ ತುಂಬಾ ಒಳ್ಳೆಯದು. ಗಾಯ್ಸ್, ಪಲ್ಯ ರೆಡಿ ಆಯಿತು. ಯಾರ್ಯಾರಿಗೆ ಜವಳಿಕಾಯಿ ಪಲ್ಯ ಬೇಕು ಬನ್ನಿ ಬನ್ನಿ ಬನ್ನಿ, ಟೇಸ್ಟ್ ಮಾಡಿ ಚಪಾತಿ ಜೊತೆ. It's ready to eat. Guys, ಇದೇನು ಗೊತ್ತಾ? ಬಿಸಿಬೇಳೆ ಬಾತಿಗೆ ರೆಡಿ ಮಾಡ್ತಾಯಿದ್ದೀನಿ. ಬೇಳೆ, ಅವರೆಕಾಳು, ಹೂಕೋಸು, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು, ಬಟಾಣಿ, ಅಕ್ಕಿ ಎಲ್ಲ ಹಾಕಿ, ಅರಿಶಿನ, ಉಪ್ಪು, ಒಂದು ಸ್ವಲ್ಪ ತುಪ್ಪ ಹಾಕಿ ಬೇಯಕ್ಕಿಡಬೇಕು. ಆಮೇಲೆ ಹುಳಿ ಹಾಕಿ ಬಿಸಿಬೇಳೆಬಾತ್ ಪೌಡ್ರ್ ಹಾಕಿ ಒಗ್ಗರಣೆ ಕೊಟ್ಟರೆ ಬಿಸಿಬೇಳೆಬಾತ್ ರೆಡಿ. ಗೈಸ್, ಬಿಸಿಬೇಳೆಬಾತ್ ರೆಡಿ. ಬನ್ನಿ ಬನ್ನಿ, ಯಾರಿಗೆ ಬೇಕು ಬಿಸಿಬೇಳೆಬಾತ್? ಲಿತಿಕ್ಷಾ, ನಿಂಗೆ ಬೇಕಾ? ಕೊಡ್ಲಾ? ಓಕೆ. ಹಾಂ, ಯಾವ ಸ್ಪೂನ್? ಗಾಯ್ಸ್, ಇದೇನು ಗೊತ್ತಾ? ಅವರೆಕಾಯಿ. ಮತ್ತೆ ಸ್ಟಾರ್ಟ್ ಹೆಂಗೆ ಸ್ಟಾರ್ಟ್ ಮಾಡ್ತಾರೆ? ಹಿಂಗೆ ತಾನೇ. ನೀನು ವ್ಲಾಗ್ ಮಾಡಿದ್ರೆ ನೀನು ಹೇಳೋದು ಅದೇನೆ. ಇದನ್ನು ನೀರಲ್ಲಿ ನೆನೆಸಿ ನಾಳೆ ಅದು
ಇಸ್ಕಿದ ಬೇಳೆ ಸಾರು ಮಾಡ್ತೀವಿ ಗೈಸ್.
ಮೆಣಸಿನ್ಕಾಯಿ ತೊಟ್ಟು ಬಿಡಿಸ್ತಾ ಇದ್ದಾಳೆ ನಮ್ಮ ಲಿತಿಕ್ಷಾ. ಅಮ್ಮ, ತೊಟ್ಟು ಬಿಡಿಸ್ತಾ ಮುಖ ಬಿಟ್ಕೊಬೇಡ, ಮುಖ ಎಲ್ಲ ಇದಾಗುತ್ತೆ, ಉರಿಯುತ್ತೆ.
ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಇದು ಮೆಣಸಿನ್ಕಾಯಿ.
ಚಿಲ್ಲಿ.
ಇದೆಲ್ಲ ಇದೀವಿ ಗಾಯ್ಸ್.
ರೆಡ್ ಚಿಲ್ಲಿ. ತೊಟ್ಟು ಬಿಡಿಸ್ತಾ ಇದೀವಿ.
ಸುಲ್ದಿದ್ನಿ ನಾನು.
ಹ್ಞೂ.
ನೋಡಿ ಗಾಯ್ಸ್.
ಹ್ಞೂ.
ನೋಡಿ ಗಾಯ್ಸ್, ಇವ್ರು ನಮ್ಮಮ್ಮ ಅವಾಗೆ ಬಾಗ್ಲಲ್ಲಿ ತೋರಿಸಿದ್ನಲ್ಲ ಗಾಯ್ಸ್.
ಹ್ಞೂ.
ಅವಿ ನೀನು ಒಂದು ಓಪನ್ ಮಾಡೋದು ಯೂಟ್ಯೂಬ್ ಚಾನಲ್ ಅಲ್ಲ ಆಂಟಿ?
ಹ್ಞೂ.
ಈಗ ಬೇಡ, ಈಗ ಬೇಡ.
ಹಾಯ್ ಗಾಯ್ಸ್, ಸ್ವರ್ಣ ಹಿಡಿಕಂಡು.
ಸ್ವರ್ಣ ಹಿಡಿಗೆ ಮಾತಾಡಲ್ಲ, ತಲೆಗೆಲ್ಲ ಮೆಹಂದಿ ಹಚ್ಕೊಂಡು.
ತಲೆಗೆಲ್ಲ ಮೆಹಂದಿ ಹಚ್ಕೊಂಡಿದ್ದಾಳೆ ಸ್ವರ್ಣ ಹಿಡಿಗ, ಅದಕ್ಕೆ ಮಾತಾಡ್ತಿಲ್ಲ.
ಈಗ ಆಗಿದ್ದಾಗೋಯ್ತು, ಸುಮ್ಮನೆ ಕೂಗಾಡಿ ನಮಗೂ ಬೇಜಾರು.
ನೋಡಿ ಗಾಯ್ಸ್, ನಾವು ಧಾರಾವಾಹಿ ನೋಡ್ತಾ ಇದ್ದೀವಿ, ಭಾಗ್ಯಲಕ್ಷ್ಮಿ.
ಹಾಗಂತ ಸುಮ್ಮನೆ ಇರಕ್ಕಾಗುತ್ತಾ?
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ನೋಡ್ತೀವಿ ಗಾಯ್ಸ್ ನಾವು.
ತಲೆ ಮೇಲೆ ಹೊತ್ಕೊಂಡ್ ಬೆಳೆಸ್ತೀರ.
ನೋಡ್ರಿ ಗಾಯ್ಸ್, ಇದು ಶೋಕೇಶ್, ಇದು ಎಲ್ಲ ಇಟ್ಕೊಂಡಿದ್ದಾರೆ ನೋಡಿ ಗಾಯ್ಸ್.
ಏನ್ ಕೆಲ್ಸ? ಇವ್ಳೇ ನಮ್ಮ ನಾವೇನ್ ನಿಮ್ ಮನೆಗ್ ಬೇಕು ಬೇಕು ಅಂತ ಜೊತೆ ಟ್ರೀಟ್ ಮಾಡೋಣ.
ಇದು ಒಂದು ಇದ್ ಮಾಡಿ.
Enough, enough.
ವಿಷಯ
ಹಾಯ್ ಗಾಯ್ಸ್.
ಪ್ರೀತಿ ನಂಬಿ ಮೋಸ
ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ತೆ ಗಾಯ್ಸ್.
ನಿಮ್ಗೆಲ್ಲ ಗೊತ್ತಿದ್ದು ನೀವ್ ಈ ತರ ಮಾತಾಡ್ತಿರೋದು ನನ್ಗೆ ಸರಿ ಅನ್ನಿಸ್ತಿಲ್ಲ.
ಗಾಯ್ಸ್, ಗಾಯ್ಸ್, ಇಲ್ಲಿ ನೋಡ್ರಿ, ನಮ್ಮಮ್ಮ ಮೊಬೈಲ್ ನೋಡ್ತಾ ಇದಾರೆ ಗಾಯ್ಸ್. ನೋಡಿದ್ರ ಗಾಯ್ಸ್, ಅವತ್ತು ಬಿಸಿಬೇಳೆ ಬಾತಿಂದ ವಿಡಿಯೋ ಹಂಗಿತ್ತು ಗಾಯ್ಸ್? ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗಿ ಗಾಯ್ಸ್.
ಕಮೆಂಟೇ ಮಾಡಲ್ಲ ನನಗೆ.
ಕಮೆಂಟ್ ಮಾಡ್ರಿ ಗಾಯ್ಸ್.
ಲೇಡೀಸ್ ಯಾರು ಕಮೆಂಟೇ ಮಾಡಲ್ಲ, ಬರೀ ಬಾಯ್ಸ್, ಜೆಂಟ್ಸ್. ಲೇಡೀಸ್ ಮಾಡಬೇಕಲ್ವಾ ಕಮೆಂಟ?
ಬಿಸಿಲಿ ಬೆತ್ತು ಮತ್ತೆ ಜೋಳಿಕಾಯಿ ಪಲ್ಯ ಹೆಂಗ್ ಮಾಡಿದ್ದಾರೆ ಅಂತ ನೋಡಿದ್ರೆ ಗಾಯ್ಸ್, ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ.
ಅದನ್ನ ಪೋಸ್ಟ್ ಮಾಡಿಲ್ಲ ಆ ವಿಡಿಯೋ.
ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಆರ್ಡರ್ ಕೊಡ್ರಿ.
ಹ್ಞೂ.
ನೀನು ದೂರ, ನಾನು ದೂರ ಆದರವಿ ಈ ಕ್ಷಣದಲ್ಲಿ, ನೀನು ದೂರ, ನಾನು ದೂರ ಆದರವಿ ಈ ಕ್ಷಣದಲ್ಲಿ, ನೀನು ದೂರ, ನಾನು ದೂರ ಆದರವಿ ಈ ಕ್ಷಣದಲ್ಲಿ, ಎದೆಯ ಬಡಿತ ಹೃದಯ ತುಂಬಿ ಉಸಿರಾಡುವ ಪೈತಮೀಗ ಉಕ್ಕಿ ಬರುವ ಹಕ್ಕರಿಗೆ ನಿಂದು ವಿನತಿ ಉತ್ತರ ಯಾವಾಗೂ ಅಷ್ಟೇ ಆಗದಂತೆ ನಿನ ಕೈಯೇನು ಕಾಗಲು. ನೀನಾದೇನಾ, ನೀನಾದೇನಾ, ನಿನ್ನೊಂದಿಗೆ ಈ ಜೀವನ, ನೀನಾದೇನಾ, ನೀನಾದೇನಾ, ನಿನ್ನಿಂದಲೇ ಈ ಜೀವನ, ನೀನಾದೇನಾ, ನೀನಾದೇನಾ.
Bye guys. Done guys. Bye bye guys.
Bye guys.